ಸ್ನೇಹಿತರೆ, 5, 8 ಹಾಗೂ 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ನಾಳೆ ಮಾರ್ಚ್ 21 ಗುರುವಾರದಿಂದ ಪ್ರಾರಂಭ. ಹೈಕೋರ್ಟಿನ ಅಂತಿಮ ತೀರ್ಪು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ಪೂರ್ತಿಯಾಗಿ ವಿಡಿಯೋ ನೋಡಿ. ಜೊತೆಗೆ ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡಲೇ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾಕಂದ್ರೆ ಈ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ನಾವು ಬರಿಬೇಕಂತ. ಕೊನೆಗೂ ಹೈಕೋರ್ಟಿನ ಒಂದು ತೀರ್ಪೇನಿದೆ, ಈ ಒಂದು ಗುರುವಾರ ಮಾರ್ಚ್ 21ರಿಂದ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ಬನ್ನಿ, ಇದರ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಪೇರೆಂಟ್ಸ್ ಗಳು ಕೇಳ್ತಾ ಇದ್ರು ಪಬ್ಲಿಕ್ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಸರಿಯಾಗಲ್ಲ, ಇನ್ನು ಏನು ನಾರ್ಮಲ್ ಆಗಿ SSLC PUCಗೆ ಪಬ್ಲಿಕ್ ಪರೀಕ್ಷೆ ಇರ್ಬೇಕಂತ ಕೇಳ್ತಾ ಇದ್ರು. ಸರ್ಕಾರ ಏನಿದೆ ಶಿಕ್ಷಣ ಉತ್ತಮವಾಗಿರ್ಬೇಕಾದ್ರೆ ಈ ಒಂದು ಪಬ್ಲಿಕ್ ಪರೀಕ್ಷೆ ಬೇಕೇ ಬೇಕಂತ ಹೇಳ್ತಾ ಇದ್ರು. ಸೊ ಈ ಒಂದು ಎಲ್ಲಾ ನಡುವೆ ವಾದ ವಿವಾದಗಳ ನಡುವೆ ಅಂತಿಮ ಹೈಕೋರ್ಟಿನ ಒಂದು ತೀರ್ಪು ಮಾರ್ಚ್ 21 ಪಬ್ಲಿಕ್ ಪರೀಕ್ಷೆ. ಸ್ನೇಹಿತರೆ, ಇದರ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕಂದ್ರೆ ವಿದ್ಯಾರ್ಥಿಗಳು ಈ ಬಾರಿ ಏನು 2 ಎಕ್ಸಾಮ್ ಅನ್ನ ಬರ್ದಿದ್ದಾರೆ, ಇದನ್ನ ಕಂಟಿನ್ಯೂ ಮಾಡ್ತಾರಾ ಅಥವಾ ಪಬ್ಲಿಕ್ ಪರೀಕ್ಷೆ ನಡೆಸದೇನೆ ಒಂದು ಎಕ್ಸಾಮ್ ಅನ್ನ ಪಾಸ್ ಮಾಡ್ತಾರಾ, ಮತ್ತೆ ಪಬ್ಲಿಕ್ ಪರೀಕ್ಷೆ ಇರುತ್ತಾ ಇಲ್ಲ, ಈ ರೀತಿ ಹಲವಾರು ಗೊಂದಲಗಳ ನಡುವೆ ವಿದ್ಯಾರ್ಥಿಗಳಿದ್ದಾರೆ. ನಿಮ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಎಲ್ಲಾ ವಿದ್ಯಾರ್ಥಿಗಳು ಕೂಡಲೇ ಈ ಒಂದು ಮಾಹಿತಿಗೆ ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಹೈಕೋರ್ಟಿನ ಅಂತಿಮ ತೀರ್ಪು ಸಂಪೂರ್ಣವಾದಂತಹ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಇದು. ಎಲ್ಲಾ ವಿದ್ಯಾರ್ಥಿಗಳು ಕಾಯ್ತಿರೋದು ಒಂದೇ, ಪಬ್ಲಿಕ್ ಪರೀಕ್ಷೆ ಯಾವಾಗ ಯಾವಾಗ ಅಂತ. ಯಾಕಂದ್ರೆ ಈ ಬಾರಿ ಪಬ್ಲಿಕ್ ಪರೀಕ್ಷೆ ನಡೆಸದೇನೆ ವಿದ್ಯಾರ್ಥಿಗಳನ್ನ ಪಾಸ್ ಮಾಡಲಾಗುತ್ತೆ ಅಂತ ನಮ್ಗೆ ಮಾಹಿತಿಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಅದಕ್ಕ ಒಂದು ಬಹಳಷ್ಟು ಕಡಿಮೆ ಇದೆ ಅಂತ ಹೇಳ್ಬೋದು ಆ ರೀತಿ ನಡೆಯೋದು. ಯಾಕಂದ್ರೆ ಇಲ್ಲಿ ಸರ್ಕಾರ ಏನಿದೆ ಪಬ್ಲಿಕ್ ಪರೀಕ್ಷೆ ನಡೆಸೋದ್ರಿಂದ ಶಿಕ್ಷಣ ಉತ್ತಮಗೊಳಿಸಬಹುದು ಅಂತ ಹೇಳಿ ತೀರ್ಮಾನವನ್ನ ತೆಗೆದುಕೊಂಡಿತ್ತು. ಅದೇ ಪ್ರಕಾರ ವಾದ ವಿವಾದಗಳನ್ನು 2 ದಿನಗಳ ಕಾಲ ಒಂದು ನಡೆಸಿದ ನಂತರ ಬಂದ್ ಮಾಡಲಾಗಿತ್ತು. ಹೈಕೋರ್ಟ್ ಅಂತಿಮ ತೀರ್ಪಿಗಾಗಿ ಕಾದಿರಿಸಲಾಗಿತ್ತು. ಅಂದ್ರೆ ಹೈಕೋರ್ಟ್ ಏನಿದೆ ಈ ಒಂದು ಪಾಯಿಂಟ್ ಗಳನ್ನ ಟಿಕ್ ಮಾಡ್ಕೊಂಡಿತ್ತು, ಯಾವ್ದನ್ನ ಮಾಡಿದ್ರೆ ಚಂದ, ಯಾವ್ದನ್ನ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಉತ್ತಮ ಅಂತ ಟಿಕ್ ಮಾಡ್ಕೊಂಡಿತ್ತು. ಅಂದ್ರೆ ಮೊನ್ನೆನೆ ಒಂದು ವಾದ ವಿವಾದಗಳು ಬಂದಾಗಿತ್ತು, ನಿನ್ನೆ ಒಂದು ತೀರ್ಪು ಬರ್ಬೇಕಾಗಿತ್ತು, ಬಂದಿಲ್ಲ. ಸೊ ಇವತ್ತ ಏನಿದೆ ಹೈಕೋರ್ಟಿನ ಒಂದು ಅಂತಿಮ ತೀರ್ಪು ಅಂದ್ರೆ ಇಲ್ಲಿ ನಮ್ಗೆ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರೋದು ಏನಪ್ಪಾ ಅಂತಂದ್ರೆ ಇವತ್ತ ಅಂತಿಮ ಒಂದು ತೀರ್ಪು ಬರುತ್ತೆ, ನಾಳಿಂದನೇ ನಿಮಗೆ ಆ ಒಂದು ಈ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಅಂತ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಪಬ್ಲಿಕ್ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂದ್ರೆ 2 ಎಕ್ಸಾಮ್ ಬರ್ದಿದ್ದಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾರೆ ಅನ್ನೋ ಒಂದು ನಮ್ಗೆ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಯಾಕಪ್ಪ ಅಂತಂದ್ರೆ ಇವತ್ತು ಎಷ್ಟೊತ್ತಿದ್ರು 99% ಏನಿದೆ ಈ ಒಂದು ಹೈಕೋರ್ಟಿನ ಅಂತಿಮ ತೀರ್ಪು ಬರಲೇಬೇಕು. ಯಾಕಂದ್ರೆ ವಾದ ವಿವಾದಗಳು ಬಂದಾಗಿದ್ದಾವೆ. ನಿಮ್ಗೆ ಇಲ್ಲಿ ಒಂದು ಸ್ಕ್ರೀನ್ ಶಾಟ್ ಕೂಡ ತೋರಿಸ್ತಾ ಇದೀನಿ ಅಂತಿಮ ಒಂದು ತೀರ್ಪು ಬಗ್ಗೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಹೈಕೋರ್ಟ್ ಏನಿದೆ ವಾದ ವಿವಾದಗಳನ್ನ ಆಲಿಸಿ ಪಾಯಿಂಟ್ ಗಳನ್ನ ಟಿಕ್ ಮಾಡ್ಕೊಂಡಿದೆ. ಈಗ ತೀರ್ಪಿಗಾಗಿ ಮಾತ್ರ ಕಾಯ್ದಿರಿಸಿದೆ ಅಂತಾನೆ ಹೇಳ್ಬೋದು. ಇವತ್ತ ಮಾಧ್ಯಮಗಳ ನಮಗೆ ವರದಿ ಪ್ರಕಾರ ಇದೀಗ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ಇವತ್ತ ಸಂಜೆ ಒಳಗಡೆ ಹೈಕೋರ್ಟಿನ ಒಂದು ತೀರ್ಪು ಅಂತಿಮವಾಗಿ ಬಂದೇ ಬರುತ್ತೆ. ಸೊ ನಂತರ ನಿಮಗೆ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರೋದೇನಪ್ಪ ಅಂದ್ರೆ, ನಾಳೆದಿಂದನೇ ನಿಮಗೆ ಮಾರ್ಚ್ 21 ಗುರುವಾರದಿಂದನೇ ಈ ಒಂದು 5, 8, 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ ಅಂತ ನಮಗೆ ಮಾಹಿತಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಸ್ವಲ್ಪ ಕಾಯ್ದು ವೇಟ್ ಮಾಡಿ. ಇವತ್ತು ಸಂಜೆ ಒಳಗಡೆ ಹೈಕೋರ್ಟ್ ತೀರ್ಪು ಬರುತ್ತೆ. ನಿಮ್ಗೆ ಪಬ್ಲಿಕ್ ಪರೀಕ್ಷೆ ಯಾವಾಗ್ಲಿಂದ ಬರಿಬೇಕು ಅನ್ನೋದ್ರ ಬಗ್ಗೆ ಕೂಡ ಹೊಸ ಅಪ್ಡೇಟ್ ತಿಳಿಯುತ್ತೆ. ನಾನು ಅದ್ರ ಬಗ್ಗೆ ಈ ಒಂದು ಹೈಕೋರ್ಟ್ ತೀರ್ಪು ಬಂದ ನಂತರ ಇಮಿಡಿಯೇಟ್ ಆಗಿ ಒಂದು ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು.